ಹಲೋ ಫ್ರೆಂಡ್ಸ್, ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಈಗ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಹಾಗೂ ಎಲ್ಲ ಜನರು ಪ್ರತಿದಿನ ಕಾದು ಕೂತಿರ್ತಾರೆ. ಒಬ್ಬರಿಗಿಂತ ಒಬ್ಬ ಕಂಟೆಸ್ಟೆಂಟ್ಸ್ ಸ್ಟ್ರಾಂಗ್ ಆಗಿದ್ದಾರೆ ಹಾಗೂ ಯಾರು ಗೆಲ್ತಾರೆ ಅಂತ ಗೆಸ್ ಮಾಡೋಕ್ಕೂ ಕೂಡ ಆಗ್ತಾನೆ ಇಲ್ಲ. ಪ್ರತಿದಿನದ ಒಂದೊಂದು ಟಾಸ್ಕ್ನಲ್ಲಿ ಹಲವಾರು ಟ್ವಿಸ್ಟ್ಗಳನ್ನು ಕಾಣ್ಬೋದು ಹಾಗೂ ಸ್ಪರ್ಧಿಗಳ ಕಾಂಪಿಟೇಟಿವ್ ನೇಚರನ್ನು ನೀವು ಕಾಣಬಹುದು. ಈ ಸೀಸನ್ನಲ್ಲಿ ಅತ್ಯಂತ ಖ್ಯಾತಿಯನ್ನು ಪಡೆದಿರುವ ಸ್ಪರ್ಧಿ ಯಾರಪ್ಪ ಅಂದರೆ ಅದು ಹನುಮಂತ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಪ್ರತಿದಿನ ಹನುಮಂತನ ಚೇಷ್ಟೆಯನ್ನು ನೋಡಿ ಹಾಗೂ ಅವನ ಮುಗ್ಧತೆಯನ್ನು ನೋಡಿ ಜನರು ಇಷ್ಟಪಡ್ತಾ ಇದ್ದಾರೆ. ಈ ಹಿಂದೆ ಒಬ್ಬ ಕುರಿಗಾಹಿಯಾಗಿದ್ದ ಹನುಮಂತ ಸರಿಗಮಪ ಮೂಲಕ ಮಾಧ್ಯಮದವರಿಗೆ ಪರಿಚಯ ಆಗ್ತಾನೆ ಹಾಗೂ ಹಲವಾರು ರಿಯಾಲಿಟಿ ಶೋಗಳಲ್ಲೂ ಕೂಡ ಚಾನ್ಸನ್ನು ಪಡ್ಕೊಳ್ತಾನೆ. ಈ ಹನುಮಂತನ ಹತ್ತು ಕೋಟಿ ಬೆಲೆ ಬಾಳುವ ಮನೆಯನ್ನು ನೀವು ಈಗ ನೋಡ್ತಾ ಇದ್ದೀರಾ. ಈ ಫೋಟೋದಲ್ಲಿ ನೀವು ನೋಡ್ಬೋದು. ಹೌದು, ಸರಿಗಮಪಗೆ ಬಂದ ನಂತರ ಹನುಮಂತನ ಬದುಕು ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ ಹಾಗೂ ಅವನಿಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಚಾನ್ಸ್ ಸಿಗ್ತಾ ಹೋಗುತ್ತೆ. ಕಷ್ಟಪಟ್ಟು ಮೇಲೆ ಬಂದಿದ್ದ ಹನುಮಂತ ಈಗ ಬಿಗ್ ಬಾಸ್ನಲ್ಲೂ ಕೂಡ ಮಿಂಚುತ್ತಿದ್ದಾನೆ. ಹನುಮಂತ ಇದೇ ರೀತಿ ಬೆಳೆಯುತ್ತಾ ಹೋಗಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.